ಅವಧಿಯಲ್ಲೇ ಕಟ್ಟಡ ಕಾಮಗಾರಿ, ತಲೆ ಮೇಲೆ ತೂಗುತ್ತಿದೆ ಕಂಟಕ. ಇಂಡಿ ಚವಡಿಹಾಳ ಶ್ರೀ ಭಾಗ್ಯವಂತಿ ವಿದ್ಯಾವರ್ಧಕ ಸಂಘ ನಡೆಸುತ್ತಿರುವ ಶಾಲೆಯಲ್ಲಿ ಮಕ್ಕಳ ಸುರಕ್ಷತೆಯನ್ನು ಗಾಳಿಗೆ ತೂರಿ ಶಾಲಾ ಅವಧಿಯಲ್ಲಿಯೇ ಅಪಾಯಕಾರಿ ಕಟ್ಟಡ ಕಾಮಗಾರಿ ನಡೆಸುತ್ತಿರುವುದು ಮತ್ತು ಮೂಲಭೂತ ಸೌಕರ್ಯಗಳಿಲ್ಲದೆ ಮಕ್ಕಳು ನರಳುತ್ತಿರುವ ಗಂಭೀರ ಪ್ರಕರಣ ಬೆಳಕಿಗೆ ಬಂದಿದೆ. ತಲೆ ಮೇಲೆ ತೂಗಾಡುತ್ತಿರುವ ಸಾವು. ಶಾಲೆಯಲ್ಲಿ ತರಗತಿಗಳು ನಡೆಯುತ್ತಿರುವಾಗಲೇ ಮತ್ತು ಶಾಲಾ ಆವರಣದಲ್ಲಿ ಮುಗ್ಧ ಮಕ್ಕಳು ಆಟವಾಡುತ್ತಿರುವಾಗಲೇ ಶಾಲೆಯ ಮೇಲ್ಭಾಗದಲ್ಲಿ ಮೂರನೇ ಅಂತಸ್ತಿನ ಅಂದಾಜು ಕಾಮಗಾರಿ ನಡೆಸಲಾಗುತ್ತಿದೆ. ಸುಮಾರು 20 ಅಡಿ ಎತ್ತರದಲ್ಲಿ ಅಪಾಯಕಾರಿ ಕಬ್ಬಿಣದ ಸರಳುಗಳು, ಸೆಂಟ್ರಿಂಗ್ ಪ್ಲೇಟ್ಗಳು ಮತ್ತು ಭಾರವಾದ ಕಟ್ಟಿಗೆಯ ಸಾಮಗ್ರಿಗಳನ್ನು ನಿಲ್ಲಿಸಲಾಗಿದೆ. ಮಕ್ಕಳು ಕೆಳಗೆ ತಿರುಗಾಡುತ್ತಿರುವಾಗ ಈ ಸಾಮಗ್ರಿಗಳು ಆಕಸ್ಮಿಕವಾಗಿ ಜಾರಿದರೆ ಭಾರೀ ಪ್ರಾಣಾಪಾಯ ಸಂಭವಿಸುವ ಸಾಧ್ಯತೆ ಇದೆ. ಶಾಲಾ ಆಡಳಿತ ಮಂಡಳಿಯು ಮಕ್ಕಳ ಜೀವದ ಬಗ್ಗೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸಿರುವುದು ಪೋಷಕರ, ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಶೌಚಾಲಯವಿಲ್ಲದೆ ವಿದ್ಯಾರ್ಥಿಗಳ ಪರದಾಟ. ಶಿಕ್ಷಣ ಹಕ್ಕು ಕಾಯ್ದೆ RTE ಪ್ರಕಾರ ಶಾಲೆಯಲ್ಲಿ ಶೌಚಾಲಯ ಕಡ್ಡಾಯವಾಗಿದ್ದರೂ ಇಲ್ಲಿ ಮಕ್ಕಳಿಗೆ ಶೌಚಾಲಯದ ವ್ಯವಸ್ಥೆಯೇ ಇಲ್ಲ. ಇದರಿಂದಾಗಿ ವಿದ್ಯಾರ್ಥಿಗಳು ನೈಸರ್ಗಿಕ ಕರೆಗಾಗಿ ಶಾಲೆಯ ಪಕ್ಕದಲ್ಲಿರುವ ಹೊಲಗಳಿಗೆ, ಬಯಲು ಪ್ರದೇಶಕ್ಕೆ ಹೋಗಬೇಕಾದ ಅನಿವಾರ್ಯತೆ ಎದುರಾಗಿದೆ. ಇದು ಮಕ್ಕಳ ಸುರಕ್ಷತೆ ಮತ್ತು ಗೌರವಕ್ಕೆ ಧಕ್ಕೆ ತರುವ ವಿಷಯವಾಗಿದೆ ಮಾತ್ರವಲ್ಲದೆ ಸ್ವಚ್ಛ ಭಾರತ ಅಭಿಯಾನಕ್ಕೆ ಅಣಕವಾಗಿದೆ. ಕಾನೂನು ಉಲ್ಲಂಘನೆ, ಸುಪ್ರೀಂ ಕೋರ್ಟ್ ಮಾರ್ಗಸೂಚಿ ಉಲ್ಲಂಘನೆ. ಶಾಲಾ ಸಮಯದಲ್ಲಿ ಮಕ್ಕಳಿರುವಾಗ ಕಟ್ಟಡ ನಿರ್ಮಾಣ ಮಾಡುವುದು.